ಇವರೊಬ್ಬರೇ ಅಂತಲ್ಲ, ಚಿತ್ರನಟ ದರ್ಶನ್ದು ಇತ್ತು. ಅವು ಸಿಗರೇಟ್ ಸೇದ್ಕೊಂಡು ಹಿಂಗೆ ಹಾಕಿರೋದು ಫೋಟೋ ಬಂದಿತ್ತು, ಸಿಗರೇಟ್ ಸೇದ್ತಾ ಇರೋ ಫೋಟೋ. ಆ ಸಿಗರೇಟು ಕೊಟ್ಟೋರು ಯಾರು ಆಮೇಲೆ ಅದೆಲ್ಲ ಹೇಳ್ತೀನಿ ನಾನು, ಅದನ್ನ ಹೇಳ್ತೀನಿ ನಾನು. ಅದಾದ್ಮೇಲೆ ನೀವು ಜುಹಾದ್ ಹಮೀದ್ ಶಕೀಲ್ ಮುನ್ನಾ, ಅವನು ಟೆರರಿಸ್ಟ್, ಅವನು ಈ ಫೈವ್ ಸ್ಟಾರ್ ಟೆರರಿಸ್ಟ್ ಅವನು. ಅವನಿಗೆ ಮೊಬೈಲ್ ಫೋನ್ಗಳು ಹೋಗ್ತೈತೆ. ಟೆರರಿಸ್ಟ್ ಅಂದರೆ ಸ್ಮಾರ್ಟ್ ಫೋನು, ಮೊಬೈಲ್ ಏನೇನು ಎಲ್ಲ ಅವನಿಗೆ ಹೋಗ್ತೈತೆ. ನಾನು ಹೇಳೋದು ಜೈಲ್ ಅಂದರೆ ಏನು? ಜೈಲ್ ಅಂದರೆ ಏನು? ನಾನು ಮ್ಯಾನ್ಯುಯಲ್ಲು ತಂದಿದ್ದೀನಿ. ಕರ್ನಾಟಕ ಇದು ಕರ್ನಾಟಕ ಕಾರ್ಯಗೃಹ ಮತ್ತು ಸುಧಾರಣಾ ಕೈಪಿಡಿ ಎರಡು ಸಾವಿರದ ಇಪ್ಪತ್ತೊಂದು, ಜ್ಞಾನೇಂದ್ರ ಅವರು ಆ ಇದ್ದಾಗ ಮಾಡಿರೋ ಕೈಪಿಡಿ ಇದು. ಅದನ್ನು ಓದ್ತೀನಿ, ಹೇಳ್ತೀನಿ ಏನೇನು ಕೈಪಿಡಿಯಲ್ಲಿ ಏನೇನು ಇದೆ ಅಂತೇಳಿ. ಇಲ್ಲಿ ಅವನಿಗೆ ಫೋನ್ ಬರ್ತೈತೆ, ಫೋನ್ ಕೊಡ್ತಾರೆ, ಅವನು ಮಾತಾಡಿಸ್ತಾರೆ. ಅಂದರೆ ಜೈಲಲ್ಲಿ ಇಷ್ಟೆಲ್ಲ ನಡೀತೈತೆ ಅಂತ ಹೇಳಿದ್ರೆ ಜೈಲಿನ ಸಿಬ್ಬಂದಿ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಏನ್ ಕತ್ತೆ ಕಾಯ್ತಾ ಇದ್ದಾರಾ? ಏನ್ ಕತ್ತೆ ಕಾಯಕ್ಕೆ ಸಂಬಳ ಕೊಡ್ತಾ ಇದ್ದೀರಾ ಅವ್ರನ್ನ? ಲಕ್ಷ ಲಕ್ಷ ಸಂಬಳ ಕೊಡ್ತೀರಿ. ಆ ಮ್ಯಾನ್ಯುಯಲಲ್ಲಿ ಕ್ಲೀನಾಗಿ ಇದೆ, ಪರಮೇಶ್ವರ್ ಅವರು ಓದಿದಿರೋ ಹಂಗೋ ಗೊತ್ತಿಲ್ಲ, ಆ ಮ್ಯಾನ್ಯುಯಲಲ್ಲಿ ಕ್ಲೀನಾಗಿ ಬರೆದಿದ್ದಾರೆ ಯಾವ್ಯಾವ ಅಧಿಕಾರಿ ಹೇಗೆ ಹೇಗೆ ಇನ್ಸ್ಪೆಕ್ಷನ್ ಮಾಡಬೇಕು ಅಂತೇಳಿ ಬರೆದಿದ್ದಾರೆ ಇದರಲ್ಲಿ. ಪೇಜ್ ಎಂಟುನೂರ ಮೂರು ಅದರಲ್ಲಿ ಬರೆದಿದ್ದಾರೆ. ಆಯುಕ್ತರು, ಬೆಂಗಳೂರು ಆಯುಕ್ತರು ಏನು ಮಾಡಬೇಕು ಅಂತ ಬರೆದಿದ್ದಾರೆ. ಜಂಟಿ ಪೊಲೀಸ್ ಆಯುಕ್ತರು ಅಪರಾಧ, ಉಪ ಪೊಲೀಸ್ ಆಯುಕ್ತರು ಆಗ್ನೇಯ. ಇವರೇನು ಮಾಡಿದ್ದಾರೆ, ಕನಿಷ್ಠ ನಿಯಮಿತವಾಗಿ ಕನಿಷ್ಠ ತಿಂಗಳಿಗೊಮ್ಮೆಯಾದರೂ ತಮ್ಮ ವ್ಯಾಪ್ತಿಯಲ್ಲಿ ಬರುವ ಕಾರ್ಯಾಗಾರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಾರ್ಯಾಗಾರದ ಕಾರ್ಯನಿರ್ವಹಣೆ ವಿವಿಧ ಅಂಶಗಳನ್ನು ಪರಿಶೀಲಿಸತಕ್ಕದ್ದು. ಯಾರು ಹೋಗಿದ್ದಾರೆ ಕಮಿಷನರ್ ಹೇಳಿ? ಒಬ್ಬ ಕಮಿಷನರ್ ಏನಾನ ಹೋಗಿದ್ರೆ ಹೇಳಿ, ಹೋಗಿದ್ದಾರೆ, ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಪತ್ರಿಕೆಯವರು ಸುಳ್ಳು ಸುಳ್ಳು ಬರೀತಾ ಇದ್ದಾರೆ ಹೇಳಿ, ಹೋಗಿಲ್ಲ. ಆಮೇಲೆ ಅದರ ಕಂಡೀಷನ್ಗಳು ಹಾಕಿದ್ದಾರೆ. ಕಾರ್ಯಾಗೃಹದಲ್ಲಿ ಮೊಬೈಲ್ ಫೋನ್ ಮತ್ತು ಇತರ ಯಾವುದೇ ರೀತಿಯ ನಿಷೇಧಿತ ವಸ್ತುಗಳು, ಕಳ್ಳ ಸಾಗಾಣಿಕೆ ಮತ್ತು ಅಪರಾಧ ಚಟುವಟಿಕೆಯನ್ನು ತಡೆಗಟ್ಟು ತೆಗೆದುಕೊಳ್ಳುವ ಕ್ರಮದ ಕುರಿತು ಪರಿಶೀಲಿಸಿ ಕಾರ್ಯಾಗೃಹದ ಅಧೀಕ್ಷಕರಿಗೆ ಮತ್ತು ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಅಗತ್ಯವಾದ ಕ್ರಮ ತೆಗೆದುಕೊಳ್ಳಲು ಸೂಕ್ತ ನಿರ್ದೇಶನ ನೀಡತಕ್ಕದ್ದು. ಯಾವ ಅಧಿಕಾರಿ ಎಷ್ಟು ಸರಿ ಹೋಗಿ ನಿರ್ದೇಶನ ಕೊಟ್ಟಿದ್ದಾರೆ?
ಮತ್ತೆ ಅನಿರೀಕ್ಷಿತ ತಪಾಸಣೆಗಳು ಮಾಡಬೇಕು. ಉಸ್ತುವಾರಿ D Y S P, A C P ಶ್ರೇಣಿಯ ಕಡಿಮೆ ಇಲ್ಲದ ಹಿರಿಯ ಪೊಲೀಸ್ ಅಧಿಕಾರಿಗಳು ವಹಿಸತಕ್ಕದ್ದು ಅಂತ. ಯಾವುದು? Surprise visit. Surprise ವಿಸಿಟ್ಗಳು ಎಷ್ಟು ಮಾಡಿದ್ದೀರಾ? ಇಲ್ಲಿ ಪೊಲೀಸವ್ರು ಹೋಗ್ತಾರೆ, ಪೊಲೀಸವ್ರೇನು ಹೋಗಲ್ಲ ಅಂತ ನಾನು ಹೇಳಲ್ಲ, ಪೊಲೀಸವ್ರು ಹೋಗ್ತಾರೆ. ಯಾವಾಗ ಹೋಗ್ತಾರೆ ಅಂದರೆ ಎಲ್ಲ ಪತ್ರಿಕೆಯಲ್ಲೆಲ್ಲ ಬರೆದಾದ್ಮೇಲೆ ನೋಡ್ತಾರೆ ಅವರು. ಟಿ ವಿಯಲ್ಲಿ ಬಂತು, ಪತ್ರಿಕೆಯಲ್ಲಿ ಬಂತು ಅಂತ ಹೇಳಿದ್ರೆ ಅವತ್ತು ಇನ್ಸ್ಪೆಕ್ಷನ್, ಮಾರನೇ ದಿನ ಇನ್ಸ್ಪೆಕ್ಷನ್, ಯಾರು ಕಮಿಷನರ್ ಹೋಗಿದ್ರು, ಇವ್ರು ಹೋಗಿದ್ರು ಅಷ್ಟೇ. ಅಂದ್ರೆ ಕಾಟಾಚಾರಕ್ಕೆ ಅವ್ರಿಗೆಲ್ಲ ಈ ನಡೆಯೋದು ಪ್ರತಿಯೊಂದೂ ಕೂಡ ಒಬ್ಬ ಭಯೋತ್ಪಾದನ ಕೈಯಲ್ಲಿ ದೇಶದ ಜನಗಳನ್ನ ಕೊಲ್ಲುವಂಥದಕ್ಕೆ ಟ್ರೈನ್ ಆಗಿರುವಂಥ ವ್ಯಕ್ತಿ ಅವನು, ದೇಶಕ್ಕೆ ಅಭದ್ರತೆಯನ್ನ ತರ್ತಕ್ಕಂಥ ಒಬ್ಬ ಹೀನ ಕಾರ್ಯ ಮಾಡ್ತಕ್ಕಂಥ ವ್ಯಕ್ತಿ ಅವನು. ಅವನ ಕೈಗೆ ಮೊಬೈಲ್ ಹೆಂಗೆ ಹೋಗ್ತೈತೆ? ಬಿಡಿ, ಬೇರೆ ನಾನು ಬಿಟ್ಬಿಡ್ತೀನಿ, ಏನೋ ಮರ್ಡರ್ ಮಾಡಿದಾನೆ, ಏನೋ ನಮ್ಮೋನೇ ಅವನು ಅಂತ ಅನ್ಕೊಳ್ಳಿ ನೀವು ಬೇಕಾದ್ರೆ, ಅದು ಅನ್ನಂಗಿಲ್ಲ. ಈ ಥರ ಟೆರರಿಸ್ಟ್ ಕೈಗೆ ಮೊಬೈಲ್ ಹೋಗ್ತತೆ ಅಂತ ಹೇಳಿದ್ರೆ ಏನು ಈ ಸರ್ಕಾರ ಬದುಕಿದ್ಯಾ ಸಪೇನು? ಕಾನೂನು ಸುವ್ಯವಸ್ಥೆ ಇದೆಯಾ ಅಂತ ಕೇಳಿದ್ರೆ ಕೇಳು, ಎಲ್ಲೋಗಿದೆ? ಇದಕ್ಕೆ ಪತ್ರಿಕೆಯವರು ಬರೆದಿರೋದು ಅಕ್ಷಮ್ಯ ಅಪರಾಧ ಅಂತ ಹೇಳಿ. ಟೆರರಿಸ್ಟ್ ಕೈಗೆ ನೀವು ಫೋನ್ಗಳು ಕೊಡ್ತೀರಾ ಅಂತ ಹೇಳಿದ್ರೆ ಇಲ್ಲಿ ಇಲಾಖೆ ಬದುಕಿದೆಯೋ ಸತ್ತಿದೆಯೋ ಅಂತ ಪ್ರಶ್ನೆಯನ್ನ ಇವತ್ತು ಕೇಳ್ತಾ ಇದ್ದೀರಿ. ಇಲ್ಲಿ ಮತ್ತೊಂದು ಬಹಳ ಪ್ರಮುಖವಾಗಿ ನಾವು ಹೇಳುವಂಥದ್ದು, ಈ ಎಣ್ಣೆ ಪಾರ್ಟಿ ಏಳನೇ ಬ್ಯಾರಕಲ್ಲಿ ನಡೆಯುತ್ತೆ. ಮೊದಲೆಲ್ಲ ನಾವು ನಾನು ಕೇಳಿದೆ ಹೆಂಗೆ ಹೆಂಗೆ ಹೋಗ್ಬೋದು ಅಂತ. ಅವ್ರು ಹೇಳಿದ್ರು ತರಕಾರಿ ತಗೊಂಡು ಹೋಗ್ತಾರಲ್ಲ ಸರ್, ಅದರಲ್ಲಿ ಸೇರಿಸ್ಬಿಡ್ತಾರೆ, ತರಕಾರಿ ತಗೊಂಡೋಗೋದ್ರಲ್ಲಿ ಸೇರಿಸ್ತಾರೆ, ರೇಷನಲ್ಲಿ ಸೇರಿಸ್ತಾರೆ, ಈ ಥರ ಎಲ್ಲ ಹೇಳಿದ್ರು ಅವರು. ಈಗ ಅವರೊಂದು ಕಂಡು ಹಿಡ್ಕೊಂಬಿಟ್ಟಿದ್ದಾರೆ, ಇವೆಲ್ಲ ತರಬೇಕಾದ್ರೆ ನೀವು ಆಚೆ ಅವನ ಗೇಟಿಗೆ ಬಂದಾಗ ಅವನು ಕಾಸು ಕೊಡಬೇಕು, ಮೇಯ್ನ್ ಗೇಟಲ್ಲಿರೋನ್ ಕಾಸು ಕೊಡಬೇಕು, ಆ ಸ್ಕ್ಯಾನಿಂಗ್ ಮಾಡ್ತಾನಲ್ಲ ಆ ಸ್ಕ್ಯಾನಿಂಗ್ ಮಾಡೋನ್ ಕಾಸು ಕೊಡಬೇಕು, ಪೇಮೆಂಟು. ತಿರ್ಗಿ ಒಳಗಡೆ ಅವನು ವಾರ್ಡನ್ ವಾರ್ಡನ್ ಅಂತ ಒಬ್ಬ ಇರ್ತಾನೆ, ಅವನು ಇದನ್ನೆಲ್ಲ ತಂದು ಒಳಗಡೆ ತಲುಪಿಸೋನು ಅವನು, ಅವನಿಗೆ ಮೂರು ಕಡೆ ಕೊಡಬೇಕು ಎಣ್ಣೆ ಪಾರ್ಟಿ ಮಾಡಬೇಕು ಅಂದರೆ. ಇವಾಗ ಏನು ಮಾಡ್ಬಿಟ್ಟವ್ರೆ, ಎಣ್ಣೆನ ಅಲ್ಲೇ ತಯಾರು ಮಾಡ್ತಾರೆ. ಹಾ, ಎಣ್ಣೆನ ಅಲ್ಲೇ. ಹಾ, ಅಬ್ಕಾರಿ ಇಲಾಖೆನ ನಮ್ಮ ಮಂತ್ರಿ ಹೊರಟೋಗ್ಬಿಟ್ರು, ಇಲ್ಲ ಅಲ್ಲಿ ಹೆಂಗೆ ಅಬ್ಕಾರಿ ಇಲಾಖೆ ಲೈಸೆನ್ಸ್ ಹೆಂಗೆ ಕೊಟ್ಟರು ಇವರು ಅಬ್ಕಾ ನಮ್ಮ ಮಂತ್ರಿಗಳು?
ಎಣ್ಣೆ ತಯಾರು ಮಾಡೋಕ್ಕೆ ಅಲ್ಲೇ ತಯಾರು ಮಾಡ್ತಾರೆ, ಅಲ್ಲೇ ಪ್ರಿಪೇರ್ ಮಾಡ್ತಾರೆ. ಪ್ರಿಪೇರ್ ಮಾಡೋದು ಹೆಂಗ್ ಮಾಡಬೇಕು ಅನ್ನೋದು ಕಲ್ತು ಬಿಟ್ಟಿದ್ದಾರೆ ಅವರು. ಇವ್ರಿಗೆ ಆ ಪ್ರಿಪೇರ್ ಮಾಡೋ ಅಂಥ ಸಿಸ್ಟಮ್ಗೆ ವ್ಯವಸ್ಥೆ ಹೆಂಗ್ ಮಾಡಿಕೊಟ್ರು, ಸ್ಪಿರಿಟ್ ಹೆಂಗ್ ಹೋಗ್ತೈತೆ. ಇದು ಎಣ್ಣೆ ಪಾರ್ಟಿ ಮಾಡೋ ಅಂತ ಜೈಲುಗಳಾಗೋಗ್ಬಿಟ್ರೆ ಜನಕ್ಕೆ ಏನ್ ನೀವು ಏನ್ ಸಂದೇಶ ಕೊಡ್ತಾ ಇದ್ದೀರಾ ನೀವು? ಮೊದಲೆಲ್ಲ ಹೇಳ್ತಾ ಇದ್ದು ಜೈಲುಗಳಲ್ಲಿ ಊಟ ನಮ್ದು ಅಂತ ಹೇಳ್ತಾ ಇದ್ರು. ಈಗ ಎರಡು ಹೇಳಕ್ಕೆ ಎಣ್ಣೆನೂ ನಮ್ದೇ ಊಟನೂ ನಮ್ದೇ ಅಂತ ಹೇಳ್ತಾವ್ರು ಜೈಲುಗಳಲ್ಲೆಲ್ಲ. ಸೇಫ್ಟಿ ಸೇಫ್ಟಿಯಾಗಿ ಇರಬೇಕು ಅಂದ್ರೆ ಇವತ್ತು ಜೈಲುಗಳಿಗೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಧ್ಯಕ್ಷರೇ. ಇದು ನಾಚಿಕೆಗೇಡಿನ ಸಂಗತಿ, ಇದು ನಾಚಿಕೆ ಆಗ್ಬೇಕು ನಮ್ಗೆಲ್ಲ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಾವು ಸುಮ್ಮನೆ ಇದ್ದೀರಲ್ಲ. ಮತ್ತೆ ಇನ್ನೊಂದು ಮುಖ, ಈ ಜೈಲುಗಳ ಪರಿಸ್ಥಿತಿ ನಾವು ಹಿಂಗ್ ನೋಡ್ತಾ ಇದ್ದೀರಿ. ಇಲ್ಲಿ ಮೊದಲೆಲ್ಲ ನಾ ನಾವು ಕೇಳ್ತಾ ಇದ್ರಿ, ಈ ಜೈಲು ಇರ್ತಾರಲ್ಲ ಅವ್ರಿಗೇನು ಒಂದು ಪೈಸಾ ಸಿಗೋದೇ ಇಲ್ಲ ಅಂತ. ಈಗ ಹೈಯೆಸ್ಟ್ ಹಣ ಸಿಗೋದು ಅಲ್ಲಿ ಪೊಲೀಸವ್ರಿಗೆ ಹೈಯೆಸ್ಟ್ ಹಣ ಸಿಗುವಂಥ ಯಾವುದಾದ್ರೂ ಏರಿಯಾ ಇದ್ರೆ ಅದು ಜೈಲು. ಹೈಯೆಸ್ಟ್ ದುಡ್ಡು ಸಿಗುತ್ತೆ ನಿಮ್ಗೆ, ಲಕ್ಷ ಲಕ್ಷ ದುಡ್ಡು ಸಿಗುತ್ತೆ ನಿಮ್ಗೆ. ಅಲ್ಲಿರೋರೆಲ್ಲ ಕೋಟ್ಯಾಧಿಪತಿಗಳು, ಕೋಟ್ಯಾಧಿಪತಿಗಳ ಹತ್ರ ಲಕ್ಷ ಲಕ್ಷ ತಗಂತಾರೆ. ಈ ಟೆರರಿಸ್ಟ್ ಕೈ ಕೊಡಕ್ಕೆ ಯಾವ ಯಾವ ಮನುಷ್ಯನ್ಗೆ ಏನು ಅವನು ಇರೋಂಥ ಪೊಲೀಸವ್ರಿಗೆ ಮಾನ ಮರ್ಯಾದೆ ಬೇಡವಾ? ಈ ದೇಶಕ್ಕೆ ನಾವು ಆಘಾತ ಮಾಡ್ತಾ ಇದ್ದೀರಿ, ದೇಶ ದ್ರೋಹದ ಕೆಲಸ ಇದು, ದೇಶಕ್ಕೆ ವಂಚನೆ ಮಾಡ್ತಾ ಇದ್ದೀರಿ. ಇವನು ಬೇರೆಯವ್ರ ಕಡೆ ಮಾಡಿದ್ರೆ ಇನ್ನೆಷ್ಟು ಜನ ಸಾಯಿಸ್ತಾನೋ ಇವನು ಆಚೆ ಕಡೆ ಹೋಗಿ, ಎಷ್ಟು ಜನಕ್ಕೆ ಫೋನ್ ಮಾಡಿ ಕೊಲೆ ಮಾಡೋಕ್ಕೆ ಪ್ರೇರೇಪಣೆ ಮಾಡ್ತಾನೋ. ಆ ಕಾಮನ್ ಸೆನ್ಸು ಇಲ್ಲ ಪೊಲೀಸವ್ರಿಗೆ ಅಂತ ಹೇಳಿದ್ರೆ ನಾವು ಏನಂತ ಹೇಳಬೇಕು?